Hi, welcome back to my channel Sri Lucky Tiffins. ಇಂದಿನ ಅಡಿಗೆ ಸ್ನ್ಯಾಕ್ಸ್, potato snacks. ಮೊದಲಿಗೆ ಆಲೂಗೆಡ್ಡೆಯನ್ನು ಕುಕ್ಕರಲ್ಲಿ ಬೇಯಿಸ್ಕೊಳ್ಳಿ. ಒಂದು 3-4 ವಿಷಲ್ ಮಾಡಿಕೊಂಡ್ರೆ ನೋಡಿ ಈ ಥರ ಬರುತ್ತೆ. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಂತರ ಚಿಲ್ಲಿ ಸ್ನ್ಯಾಕ್ಸ್ ಹಾಕ್ಕೊಳ್ಳಿ. ಅದಕ್ಕೆ 1 ಕಪ್ಪು ಕಾರ್ನ್ಫ್ಲೋರ್ನ ಹಾಕ್ಕೊಳ್ಳಿ. ನಂತರ 1 ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಅದಕ್ಕೆ 1 ಸ್ಪೂನ್ ಅರಿಶಿನ, 2 ಸ್ಪೂನ್ ಅಚ್ಚ ಖಾರದ ಪೌಡ್ರು ಹಾಗೂ 1 ಸ್ಪೂನ್ ಧನಿಯಾ ಪೌಡ್ರು, 1 ಸ್ಪೂನ್ ಗರಂ ಮಸಾಲ ಪೌಡ್ರನ್ನ ಹಾಕ್ಕೊಳ್ಳಿ. ನಂತರ ಒಂದೆರಡು ಸ್ಪೂನು ಜೀರಿಗೆ, 1 ಸ್ಪೂನು ಸೋಂಕಾಳನ್ನ ಹಾಕ್ಕೊಳ್ಳಿ. ನಂತರ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ. ಅದನ್ನು ಆಲೂಗೆಡ್ಡೆಯಲ್ಲೇ ಚೆನ್ನಾಗಿ ಕಲಿಸ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಳಿ. ನೀರು ಹಾಕೋಬೇಡಿ, ಮೊದಲು ಚೆನ್ನಾಗಿ ಅದರಲ್ಲೇ ಕಲಿಸ್ಕೋಬೇಕು. ನೋಡಿ ಈಗ ಆಗಿದೆ. ಅದಕ್ಕೆ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ ಇವಾಗ ಆಗಿದೆ. ಅದನ್ನು ಈಗ ಉಂಡೆಗಳ ಥರ ಮಾಡ್ಕೋಬೇಕು. ಇಲ್ಲಾಂದರೆ ಒಂದು ಫೋರ್ಕ್ ತಗೊಂಡು ಈ ಥರ ರೌಂಡ್ ಮಾಡಿಕೊಂಡು ಅದ್ರ ಮೇಲೆ ಇದು ಮಾಡಿ ಅಚ್ಚೆ ಥರ ಬರುತ್ತೆ. ನಂತರ ಈ ಥರ ಬೇಡ ಅಂದರೆ ಸಿಲಿಂಡ್ರ್ ಆಕಾರದಲ್ಲಿ ನಿಧಾನವಾಗಿ ಫೋರ್ಕ್ ಮೇಲೆ ಹಿಂಗೆ ಹಾಕ್ಕೊಂಡು ನೋಡಿ ಈ ಥರ ರೋಲ್ ಮಾಡಿದ್ರೆ ಸಿಲಿಂಡ್ರ್ ಆಕಾರದ್ದು ಉಂಡೆಗಳು ರೆಡಿ. ನೋಡಿ ಇವಾಗ ಆಯಿಲ್ ಕಾದಿದೆ, ಅದಕ್ಕೆ ಒಂದೊಂದಾಗಿ ಹಾಕ್ಕೊಳ್ಳಿ. ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಒಳಗಡೆ ಬೇಯಲ್ಲ ಹೆಚ್ಚು ಉರಿ ಹಾಕಿದ್ರೆ. ನೋಡಿ ಯಾವಾಗ ನಿಧಾನವಾಗಿ ಬೆಂದಾದಮೇಲೆ ಮೇಲೆ ಬರುತ್ತೆ. ಒಂದೊಂದಾಗಿ ಉಲ್ಟಾ ಮಾಡ್ಕೊಳ್ಳಿ. ಸಂಜೆ ಮಳೆ ಟೈಮ್ಗೆ ಸ್ನ್ಯಾಕ್ಸು ರೆಡಿ. ತುಂಬ ಟೇಸ್ಟಿಯಾಗಿ ಹಾಗೂ ಮಕ್ಕಳಿಗೆ ಇಷ್ಟವಾದ ಥರ ಇರುತ್ತೆ ಹಾಗೂ ಸಿಂಪಲ್ ಕೂಡ ಮಾಡೋಕ್ಕೆ. ನೋಡಿ ಇವಾಗ ಗರಿ ಗರಿಯಾದ ಆಲೂ ಸ್ನ್ಯಾಕ್ ರೆಡಿ. ನೋಡಿ ಇವಾಗ ಸಿಲಿಂಡರ್ ಆಕಾರದವು ಹಾಕ್ಕೊಳ್ಳಿ.
ನೋಡಿ, ಒಂದೊಂದೇ ಹಾಕ್ಕೊಳ್ಳಿ, ಚೆನ್ನಾಗಿ ಬೇಯ್ತದೆ. ನೋಡಿ, ಬೆಂದಿದೆ. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.